ಎಲ್ಲರಿಗೂ Challenging Study Centre Kolar YouTube channel ವತಿಯಿಂದ ನಮಸ್ಕಾರಗಳು. ಕಳೆದ ಒಂದು ಪಾರ್ಟ್ 3 ವಿಡಿಯೋದಲ್ಲಿ ಭಾಗಾಕಾರ ಕ್ರಮವಿಧಿ ಅನ್ನೋ ಕಾನ್ಸೆಪ್ಟನ್ನು ತಿಳ್ಕೊಂಡಿದ್ವಿ, ಯೂಕ್ಲಿಡ್ಸ್ ಡಿವಿಷನ್ ಲೆಮ್ಮ. ಸೊ ಇದರಲ್ಲಿ ಪಿ ಆಫ್ ಎಕ್ಸ್ ಅನ್ನು ಜಿ ಆಫ್ ಎಕ್ಸ್ ಇಂದ ಪೂರ್ತಿಯಾಗಿ ಭಾಗ ಮಾಡುವಂಥ ವಿಧಾನವನ್ನು ನೋಡಿದ್ವಿ. ಸೊ ಇದು ಪೂರ್ತಿಯಾಗಿ ಭಾಗ ಮಾಡಬೇಕಾದ್ರೆ ಆ್ಯಡ್ ಮಾಡ್ತಕ್ಕಂಥ ಲೆಕ್ಕ ನೋಡಿದ್ವಿ, ಮತ್ತೆ ಸಬ್ಟ್ರಾಕ್ಟ್ ಮಾಡಿರ್ತಕ್ಕಂಥ ಪೂರ್ತಿಯಾಗಿ ಭಾಗ ಆಗಲು ಸಬ್ಟ್ರಾಕ್ಟ್ ಮಾಡುವಂಥ ಲೆಕ್ಕಗಳನ್ನು ನೋಡಿದ್ವಿ. ಸೊ ಈ ಒಂದು ತರಗತಿಯಲ್ಲಿ ನಾವು ಶೇಷ ಪ್ರಮೇಯ ಅಥವಾ ರಿಮೈಂಡರ್ ಥಿಯರಮ್ ಅನ್ನೋ ಒಂದು ಕಾನ್ಸೆಪ್ಟ್ ಬಗ್ಗೆ ತಿಳ್ಕೊಳ್ಳೋಣ. ಸೊ ಅದಕ್ಕಿಂತ ಮೊದಲು ನೀವು ವಿಡಿಯೋನ ಸ್ಕಿಪ್ ಮಾಡದೆ ದಯವಿಟ್ಟು ನೋಡಿ. ಸೊ ಇಲ್ಲಿ ರಿಮೈಂಡರ್ ಥಿಯರಮ್, ಶೇಷ ಪ್ರಮೇಯ. ಒಂದು ಬಹುಪದೋಕ್ತಿ ಪಿ ಆಫ್ ಎಕ್ಸ್ ಅನ್ನು ಎಕ್ಸ್ ಮೈನಸ್ ಎ ಇಂದ ಭಾಗಿಸಿದಾಗ ಬರುವ ಶೇಷವು ಪಿ ಆಫ್ ಎ ಆಗಿರುತ್ತದೆ. If the polynomial p of x is divided by a linear polynomial x minus a, then the remainder is p of a. P of x ಅನ್ನು x plus a ಇಂದ ಭಾಗಿಸಿದಾಗ ಬರುವ ಶೇಷವು p of a minus a ಆಗಿರುತ್ತದೆ. If p of x is divided by x plus a, then the remainder is p of a minus b. P of x ಅನ್ನು a plus b ಇಂದ ಭಾಗಿಸಿದಾಗ ಬರುವ ಶೇಷವು p of a minus a ಆಗಿರುತ್ತದೆ. P of x is divided by ax plus b, then the remainder is p of minus b by a. So ಈ ಒಂದು ಕಾನ್ಸೆಪ್ಟ್ ಮೇಲೆ ಏನಿದೆ, ಪಿ ಆಫ್ ಎಕ್ಸ್ ಅನ್ನು x plus a ಇಂದ ಭಾಗಿಸಿದಾಗ, ಅಂದ್ರೆ ಇದು ಭಾಗ ಅಂದ್ರೆ ಜಿ ಆಫ್ ಎಕ್ಸ್ ಆಗಿರ್ತದೆ, ಭಾಗ ಮಾಡಿದಾಗ x plus a ಇರ್ತದೆ. So 0 is equal to x plus a. So ಅದು ಈ ಕಡೆ ಬಂದ್ರೆ ಏನಾಗ್ತದೆ, minus a. So is equal to x. So ಅದೇನಾಗ್ತದೆ, ಪಿ ಆಫ್ ಎ ಮೈನಸ್ ಆಗ್ತದೆ. ನೆಕ್ಸ್ಟ್ ಪಿ ಆಫ್ ಎಕ್ಸ್ ಅನ್ನ ಎಕ್ಸ್ ಪ್ಲಸ್ ಎ ಇಂದ ಭಾಗಿಸಿದಾಗ ಅದೇನಾಗ್ತದೆ, g of x is equal to x, sorry x plus a ಆಯ್ತಲ್ವಾ, ಎಕ್ಸ್ ಮೈನಸ್ ಎ. ಸೊ ಆಗೇನಾಗ್ತದೆ, ಎಕ್ಸ್ ಮೈನಸ್ ಎ 0 ಆಗ್ತದೆ, x minus a minus a ಕಡೆ ಬಂದ್ರೆ a is equal to x ಆಗ್ತದೆ. ಸೊ ಆಗೇನಾಗ್ತದೆ, ಪಿ ಆಫ್ ಎ ವ್ಯಾಲ್ಯೂ ಶೇಷವಾಗಿ ಉಳಿತದೆ. Next P of a x plus b ಇಂದ ಭಾಗಿಸಿದಾಗ P of x ಅನ್ನ a x plus b ಇಂದ ಭಾಗಿಸಿದಾಗ ಏನಾಗ್ತದೆ? G of x is equal to a x plus b, ಇದು 0 ಆಗ್ತದೆ. A x plus b, so ಇದು ಈ ಕಡೆ ಬಂದ್ರೆ minus b is equal to a x, minus b divided by a is equal to x. So x value ಏನಾಗ್ತದೆ? Minus b by a. So ಈ ಒಂದು ಕಾನ್ಸೆಪ್ಟ್ ಮೇಲೆ ಈ ಕ್ವಶನ್ ಆಲ್ರೆಡಿ ಕೇಳಿದ್ದಾರೆ. ಸೊ ಮುಂದಿನ ಲೆಕ್ಕ, p of x is equal to x cube minus 4x square plus 3x plus ಬಹುಪದೋಕ್ತಿಯನ್ನ x minus 1ರಿಂದ ಭಾಗಿಸಿದಾಗ ಬರುವ ಶೇಷವನ್ನು ಕಂಡುಹಿಡಿಯಿರಿ. Find the remainder of x cube minus 4x square plus 3x plus 1 divisible by x minus 1. So ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು p of x is equal to x cube minus 3 minus 4x square plus 3x plus 1. So g of x ಏನ್ ಕೊಟ್ಟಿದ್ದಾರೆ? X minus 1 ಕೊಟ್ಟಿದ್ದಾರೆ. ಸೊ ನಾವು ಶೇಷ ಪ್ರಮೇಯದಿಂದ ಬಂದಾಗ g of x ಏನಾಗ್ತದೆ? 0 ಆಗ್ತದೆ. X minus 1, so minus 1 ಈ ಕಡೆ ಬಂದ್ರೆ plus 1. So value of x is ಎಷ್ಟು? 1 ಬರ್ತದೆ. ಸೊ ಇಲ್ಲಿ in the place of x 1 ಹಾಕಿ, 1 cube minus 1 whole square plus 3 into 1 plus 1. 1 cube ಅಂದ್ರೆ 1 minus 4 into 1 square ಅಂದ್ರೆ 1 plus 3 plus 1. So 1 plus 3, 4 plus 1 is 5, minus 4, 5 minus 4 ಎಷ್ಟಾಯ್ತು? 1. So P of 1 ಈ ಪ್ಲೇಸ್ ಅಲ್ಲಿ ಹಾಕಿದಾಗ ನಮ್ಗೆ ಉಳಿಯುವಂತಹ ಶೇಷ ಎಷ್ಟು? ಪ್ಲಸ್ 1. ಸೊ ಮುಂದಿನ ಲೆಕ್ಕ, p of x is equal to x cube minus 6x square plus 2x minus 4 ಬಹುಪದೋಕ್ತಿಯನ್ನ 1 minus 3x ನಿಂದ ಭಾಗಿಸಿದಾಗ ಬರುವ ಶೇಷವನ್ನು ಕಂಡುಹಿಡಿಯಿರಿ. Find the remainder when p of x is equal to x cube minus 6x square plus 2x minus 4 is divisible by 1 minus 3. So ಇಲ್ಲಿ p of x ಏನ್ ಕೊಟ್ಟಿದ್ದಾರೆ? X cube minus 6x square plus 2x minus 4. G of x ಏನ್ ಕೊಟ್ಟಿದ್ದಾರೆ? 1 minus 3x ಕೊಟ್ಟಿದ್ದಾರೆ. ಸೊ g of x ಏನಾಗ್ತದೆ? 0 1 minus 3x, minus 3x LHS ಬಂದ್ರೆ plus 3x is equal to 1, x is equal to 1 by 3. So 1 by 3 ನ in the place of x ಹಾಕ್ತೀವಿ. 1 by 3 whole cube minus 6 into 1 by 3 whole square plus 2 into 1 by 3 minus 4. So 1 by 3 whole square ಅಂದ್ರೆ ಏನಾಗ್ತದೆ? 1 by 27 ಆಗ್ತದೆ. Minus 6 into 1 by 3 whole square ಅಂದ್ರೆ ಎಷ್ಟಾಗ್ತದೆ? 1 by 9 ಆಗ್ತದೆ. ಇಲ್ಲಿ ಡಿವೈಡ್ ಮಾಡ್ರಿ, 2 3 2 2 3 plus 2 by 3 minus 4. So ಇಲ್ಲಿ 1 by 27 minus 2 by 3 plus 2 by 3 minus 4. Minus 2 by 3 plus 2 by 3 cancel ಆಯ್ತು, ಇನ್ನೇನು ಉಳೀತು? 1 by 27 minus 4. So denominator is 1. So cross multiplication ಮಾಡಿದ್ರೆ 1 into 1 is 1 minus 24 into 1 is 108 divided by 27, 1 27. So ಇಲ್ಲಿ ಏನು ಉಳೀತು? Minus 107 divided by 27. So ಇಲ್ಲಿ ನೋಡ್ಕೋಬೇಕು, ಇಲ್ಲಿ ಬೇಕಾದ್ರೆ ನಾವು LCM ತಗೊಂಡು ಮಾಡ್ಬೋದಾಗಿತ್ತು, ಬಟ್ ಡೈರೆಕ್ಟ್ ಆಗಿ ಕ್ಯಾನ್ಸಲ್ ಆಗೋದು, ನಾವು LCM ಯಾಕೆ ಹೋಗ್ಬೇಕು ಅಂತ ನೋಡ್ಕೊಂಡು ಮಾಡ್ಬೋದು. ಸೊ ಮುಂದಿನ ಲೆಕ್ಕ, ಬಹುಪದೋಕ್ತಿಗಳಾದ a x cube plus 4x square plus 3x minus 4 ಮತ್ತು x cube minus 4x plus a ಇವುಗಳನ್ನು x minus a ಇಂದ ಭಾಗಿಸಿದಾಗ ಬರುವ ಶೇಷವು ಎರಡು ಸಂದರ್ಭಗಳಲ್ಲಿ ಸಮನಾಗಿದ್ದರೆ ಎ ನ ಬೆಲೆಯನ್ನು ಕಂಡುಹಿಡಿಯಿರಿ. If the polynomial a x cube 4x square 3x minus 4 and x cube minus 4x plus a leave the same remainder when they divided by x minus 3. So ಇಲ್ಲಿ ಎರಡು ಕೇಸುಗಳು ಏನಾಗಿದ್ದಾವೆ? ಸೇಮ್ ಆಗಿದಾವೆ ರಿಮೈಂಡರ್. ಒಂದು ಪಿ ಆಫ್ ಎಕ್ಸ್ ತಗೊಳ್ಳೋಣ, a x cube plus 4x square plus 3x minus 4. So ಇನ್ನೊಂದು ತಗೊಳ್ಳೋಣ, ಕ್ಯೂ ಆಫ್ ಎಕ್ಸ್ ಅಂತ ತಗೊಂತೀನಿ. Q of x is equal to ಇನ್ನೊಂದು ಪಿ ಆಫ್ ಎಕ್ಸ್ ಪ್ಲೇಸ್ ಅಲ್ಲಿ ಕ್ಯೂ ಆಫ್ ಎಕ್ಸ್ ತಗೊಂಡಿದ್ವಿ ಅಷ್ಟೇ, x cube minus 4x plus a. So g of x divide ಮಾಡ್ತಕ್ಕಂಥದ್ದು g of x is equal to x minus 3. So g of x ಏನಾಯ್ತು? 0 is equal to x minus 3 minus 3 ಕಡೆ ಬಂದ್ರೆ ಪ್ಲಸ್ 3. ಸೊ ಎಕ್ಸ್ ವ್ಯಾಲ್ಯೂ ಎಷ್ಟಾಯ್ತು? 3. ಸೊ ಈ ಎಕ್ಸ್ ವ್ಯಾಲ್ಯೂ ತಗೊಂಬಂದು ಇಲ್ಲ ಹಾಕ್ತೆ. P of 3 is equal to a into 3 whole cube plus 4 into 3 whole square plus 3 into 3 minus 4. So ಇಲ್ಲಿ a into 3 cube ಅಂದರೆ 27 plus 4 into 3 square ಅಂದರೆ 9. Next 3 3 is 9 minus 4. ಇಲ್ಲಿ ಏನಾಯಿತು? 27 into 1 is 27a plus 9 4 is 36 plus 9 minus 4. 27a plus 36 plus 9 45 minus 4. So ಇದೆಷ್ಟಾಯಿತು? 27a plus 45 minus 4 is 41 ಆಯಿತು. ಸೊ ಇದು ಪಿ ಆಫ್ 3 ವ್ಯಾಲ್ಯೂ.
ಇದು ಇಕ್ವೇಶನ್ ನಂಬರ್ 1 ಕೊಡ್ರಿ. ನೆಕ್ಸ್ಟ್ q of x 3 ಹಾಕ್ರಿ. 3 whole cube minus 4 into 3 plus a. 3 cube ಅಂದರೆ 27 minus 4 3 12 plus a. 27 minus 12 ಅಂದರೆ ಎಷ್ಟಾಗ್ತದೆ? 15 plus a. So ಇಲ್ಲಿ ಏನಾಯ್ತು? ಕ್ಯೂ ಆಫ್ 3 ವ್ಯಾಲ್ಯೂ ಎಷ್ಟು ಬಂತು? 15 ಪ್ಲಸ್ ಎ ಬಂತು. ಸೊ ಇದಕ್ಕೆ ಇಕ್ವೇಶನ್ ನಂಬರ್ 2. ಸೊ ಇಲ್ಲಿ ಕೊಟ್ಬಿಟ್ಟಿದ್ದಾರೆ ಕಂಡೀಷನ್, ಬರುವ ಶೇಷಗಳು ಸಮವಾಗಿದ್ದರೆ ಅಂದ್ರೆ P of 3 is equal to Q of 3 ಆಯ್ತು. ಪಿ ಆಫ್ 3 ಏನಿದೆ? 27a plus 41. Q of 3 value ಏನಿದೆ? 15 plus a. So ಏನೋ ಒಂದು ಸೈಡ್ ತೊಗೊಂಬಿಡ್ರಿ. 27a plus a ಈ ಕಡೆ ಬಂದರೆ minus a is equal to 15 plus 41 ಈ ಕಡೆ ಬಂದರೆ minus 41. So 27a minus a ಅಂದರೆ 26a, 15 minus 41 ಅಂದರೆ minus 26, 41 51, 11 minus 5 is 6, 3 minus 1 is 2. So ಎಷ್ಟಾಯಿತು? A is equal to minus 26 divided by 26, 26 ones 26 ones. So a ಎಷ್ಟು ಬಂತು? ಮೈನಸ್ 1 ಬಂತು. ಸೊ ಈ ಥರ ಲೆಕ್ಕಗಳು ಕೇಳುವಂಥ ಚಾನ್ಸಸ್ ಜಾಸ್ತಿ ಇರ್ತವೆ. ಮುಂದಿನ ಲೆಕ್ಕ, ಬಹುಪದೋಕ್ತಿಗಳಾದ x cube plus 2x square minus 5x minus 7 ಮತ್ತು x cube plus 4x square minus 12x plus ಕ್ರಮವಾಗಿ x plus 1 ಮತ್ತು x minus 2ರಿಂದ ಭಾಗಿಸಿದೆ. R1 ಮತ್ತು R2 ಶೇಷಗಳಾಗಿದ್ದು 2r1 plus r2 is equal to r ಆದರೆ r ನ ಬೆಲೆಯನ್ನು ಕಂಡುಹಿಡಿಯಿರಿ. Let r1 and r2 are the remainders when the polynomials x cube plus 2x square minus 5ax minus 7, x cube plus ax square minus 12x plus 6 are the divisible by x plus 1 ಮತ್ತೆ x minus 2 respectively. So ಆಗ್ಲೇ ಏನ್ ಮಾಡ್ತಾ ಇದ್ರು, ಎರಡು ಪಾಲಿನಾಮಿಯಲ್ಸ್ ಕೊಟ್ಟು ಒನ್ ಡಿವಿಷನ್ ಕೊಟ್ಟಿದ್ರು. ಈಗ ಏನ್ ಮಾಡಿದ್ದಾರೆ, ಎರಡು ಪಾಲಿನಾಮಿಯಲ್ಸ್ ಡಿವಿಷನ್ ಕೊಟ್ಟಿದ್ದಾರೆ, ಅದನ್ನ r1 and r2 ಅಂತ ತಗೊಳ್ರಿ. ಮತ್ತೆ 2r1 plus r2 is equal to 6 ಕೊಟ್ಟಿದ್ದಾರೆ. Find the value of a. So first ನಾವು ತಗೊಳ್ಳೋಣ p of x. P of x is equal to x cube plus 2x square minus 5ax minus 7. So ಅದಕ್ಕೆ g of x ಏನ್ ಕೊಟ್ಟಿದ್ದಾರೆ, x plus 1. G of x is equal to x plus 1. So g of x ಏನಾಯ್ತು, 0 x plus 1 plus 1 ಈ ಕಡೆ ಅಂದ್ರೆ minus 1 is equal to x. So value of x is ಎಷ್ಟು ಬಂತು, minus 1. So substitute p of minus 1 is equal to Minus 1 whole cube plus 2 into minus 1 whole square 5a into minus 1 minus 7. P of minus 1 ಅಂದ R1 ತಗೊಳ್ಳೋಣ. ಇಲ್ಲಿ ಕೊಟ್ಟಿದ್ದಾರೆ R1 and R2 ಶೇಷಗಳಾಗಿದ್ದು minus 1 whole cube ಅಂದ್ರೆ minus 1 plus 2 into minus 1 whole square ಅಂದ್ರೆ plus 2 minus into minus is plus 5a minus 7. R1 is equal to 5a plus 2 minus 8. So R1 is equal to 5a minus 6 ಬಂತು. This is the equation number 1. Next ಇನ್ನೊಂದು ಕೊಟ್ಟಿದ್ದಾರೆ ಪಾಲಿನಾಮಿಯಲ್, ಅದನ್ನೇನು ತಗೊಳ್ಳೋಣ. Q of x is equal to x cube plus a square minus 12x plus 6. X cube plus a x square minus 12x plus 6 ಕೊಟ್ಟಿದ್ದಾರೆ. ಮತ್ತೆ ಅದಕ್ಕೆ g of x ಏನು ಕೊಟ್ಟಿದ್ದಾರೆ, x minus 2 ಕೊಟ್ಟಿದ್ದಾರೆ. G of x 0 ಆಯಿತು, x minus 2 minus 2 ಈ ಕಡೆ ಬಂದರೆ plus 2. So x value ಎಷ್ಟು ಬಂತು, 2 ಬಂತು. Substitute in the place of x. So g of q of 2 is equal to 2 cube plus a into 2 whole square minus 12 into 2 plus 6. So that is given for the R2. ಆಗಲೇ R1 ಕೊಟ್ಟಿದ್ವಿ, ಈಗ R2. 2 cube ಅಂದರೆ 8, a into 2 square ಅಂದರೆ 4 minus 12 2 24 plus 6. R2 is equal to 8 plus 4a minus 24 plus 6. So 8 ಇಲ್ಲಿ ಆ್ಯಡ್ ಮಾಡ್ಕೊಂಡ್ಬೋದಾಗಿತ್ತು. Minus 24 plus 6 ಎಷ್ಟಾಯಿತು, 24 ಅಲ್ಲಿ 6 ಹೋದರೆ minus 8. So 4a minus 18 plus 8 is minus 10. So that is the given for the R2. That is the equation number 2. So ಈಗೇನು ಕಂಡೀಷನ್ ಕೊಟ್ಟಿದ್ದಾರೆ, 2R1 plus R2 is equal to 6. So 2 into R1 ಏನು ಬಂದಿದೆ ನಮಗೆ, 5a minus 6 plus R2 ಏನು ಬಂದಿದೆ, 4a minus 10 is equal to 6. So 2 into 5a is 10a, 6 2 is 12, Plus 4a minus 10 is equal to 6. 10a plus 4a 14a minus 12 minus 10 minus 22. Next ಇನ್ನೇನು ಉಳಿದಿದೆ? LHS ಅಲ್ಲಿ ಅಷ್ಟೇ, ಇನ್ನು RHS 6 ಇದೆ. ಸೊ ಇದನ್ನ ಏನು ಮಾಡೋಣ? ಶಿಫ್ಟ್ ಮಾಡೋಣ. 14a is equal to 6 plus 22 minus 22 ಈ ಕಡೆ ಹೋದ್ರೆ plus 22. 14a is equal to 6 plus 22 ಅಂದರೆ 28. A is equal to 28 divided by 14. 14 ones 14 twos. So a value ಎಷ್ಟು ಬಂತು? 2 ಬಂತು. ಸೊ ಈ ಥರ ಪ್ರಾಬ್ಲಮ್ಸು ಕೇಳುವಂಥ ಜಾಸ್ತಿ ಚಾನ್ಸಸ್ ಇರ್ತವೆ. ಸೊ ಎ is equal to ಎಷ್ಟು ಬಂತು? 2 ಬಂತು. ಸೊ ಈ ಒಂದು ತರಗತಿಯಲ್ಲಿ ನಾವೇನು ತಿಳ್ಕೊಂಡ್ವಿ? ರಿಮೈಂಡರ್ ಥಿಯರಮ್ ಬಗ್ಗೆ ತಿಳ್ಕೊಂಡಿದ್ವಿ. ಸೊ ನೆಕ್ಸ್ಟ್ ಕ್ಲಾಸಲ್ಲಿ ಫ್ಯಾಕ್ಟರ್ ಥಿಯರಮ್ ಬಗ್ಗೆ ತಿಳ್ಕೊಳ್ಳೋಣ. ಸೊ ನೆಕ್ಸ್ಟ್ ಕ್ಲಾಸ್ ಅದಾದಮೇಲೆ ಸಿಂಥೆಟಿಕ್ ಡಿವಿಷನ್ ಮೆಥಡ್ ಒಂದಿದೆ. ಸೊ ಇದಾದಮೇಲೆ ಪಾಲಿನಾಮಿಯಲ್ ಚಾಪ್ಟ್ರಲ್ಲಿ ಬರ್ತಕ್ಕಂಥ Polynomial chapter ಬರ್ತಕ್ಕಂಥ old question paper questions ಅನ್ನ ಸಾಲ್ವ್ ಮಾಡುವಂಥ ಪ್ರಯತ್ನವನ್ನು ಮಾಡಿ. ಇದೊಂದು ಕ್ಲಾಸು, ಇದೊಂದು ಕ್ಲಾಸು ಮತ್ತು ಇದೊಂದು ಕ್ಲಾಸು. ಸೊ ಇಲ್ಲಿಗೆ ಒಟ್ಟು ಇನ್ನು 3 ಕ್ಲಾಸಸ್ ಬಾಕಿ ಇದೆ. ಸೊ 3 ಕ್ಲಾಸಸ್ ಅಲ್ಲಿ ಈ ಪಾಲಿನಾಮಿಯಲ್ ಚಾಪ್ಟರ್ ಮುಗೀತದೆ. ಸೊ ಆಮೇಲೆ ಪಾಲಿನಾಮಿಯಲ್ ಆದಮೇಲೆ ಸೊ ಒಂದು ಟೆಸ್ಟನ್ನು ಕಂಡಕ್ಟ್ ಮಾಡೋಣ. ಸೊ ಅಲ್ಲಿ ಗೊತ್ತಾಗ್ತದೆ ನೀವೆಷ್ಟು ಓದಿದ್ರ ಏನು ಅಂತ ಗೊತ್ತಾಗುತ್ತೆ ಅಂತ ಹೇಳ್ತಾ ಸೊ ಈ ಒಂದು ತರಗತಿಯನ್ನು ನಾನು ಇಲ್ಲಿಗೆ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.